Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಎಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ತುಂಬ ದಿನ ಆದಮೇಲೆ ಮತ್ತೆ ವಿಡಿಯೋ ಹಾಕ್ತಾಯಿದ್ದೀನಿ. ಎವ್ರಿ ಡೇ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ. ಹಾಗೆ ಸಮಸ್ತ ನಮ್ಮ ಎಲ್ಲ ಕನ್ನಡಿಗರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಈ ಹೊಸ ವರ್ಷದಲ್ಲಿ ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿನ ಕೊಡಲಿ ಅಂತೇಳಿ ನಾನು ಆ ದೇವ್ರ ಹತ್ರ ಬೇಡ್ಕೋತೀನಿ. ಹಾಗೆ ಇವತ್ತಿನ ಹಬ್ಬದ ದಿನವನ್ನು ನಾನು ಯಾವ ರೀತಿ ಶುರು ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ರತಿದಿನ ಥರನೇ ಬೆಳಗ್ಗೆ ಫಸ್ಟು ಬಿಸಿನೀರಿಂದ ದಿನ ಸ್ಟಾರ್ಟ್ ಆಯಿತು ಆಯಿತಾ. ಇದಕ್ಕಿಂತ ಮೊದಲೇ ಮುಂದ್ಗಡೆ ಎಲ್ಲ ಗುಡಿಸಿ ನಾನು ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಹಾಕಿಟ್ಬಿಟ್ಟೆ ಅಡುಗೆ ಮನೆಗೆ ಬಂದಿರೋದು. ಅಂದರೆ ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ಫ್ರೀ ಆಗಿಬಿಡ್ಬೇಕು. ಈ ಹಬ್ಬದ ದಿನ ಹೇಗೆ ಅಂದರೆ ಫುಲ್ ಡೇ ಬರೀ ಕೆಲಸ ಮಾಡೋದ್ರಲ್ಲೇ ಕಳೆದೋಗ್ಬಿಡುತ್ತೆ. ನನ್ಗೆ ಆ ಥರ ಇಷ್ಟನೇ ಇಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ನಾಳೆ ಹಬ್ಬ ಅಂದರೆ ಇವತ್ತು ಎಲ್ಲ ಆಲ್ಮೋಸ್ಟ್ ಕೆಲಸ ಮಾಡಿಟ್ಟಿರ್ತೀನಿ. ಇನ್ನು ಅಡುಗೆ ಮಾಡೋದಕ್ಕೆ ಬೆಳಗ್ಗೆ ಬೇಗ ತಿಂಡಿ ಏನು ಮಾಡ್ತೀನಲ್ಲ, ನಾನು ರೆಸ್ಟೇ ಮಾಡೋಕ್ಕೋಗಲ್ಲ, ಬೇಗ ಒಂದು ಟ್ವೆಲ್ ಓ ಕ್ಲಾಕ್ ಒಳಗೆ ಕಂಪ್ಲೀಟ್ ಆಗಿಬಿಡ್ಬೇಕು. ಬಟ್ ಇವತ್ತು ನಂಗೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಅದು ಇದು ಅಂತ ತೊಗೊಂಬರೋದು ಸ್ವಲ್ಪ ಐಟಮ್ಸ್ ಎಲ್ಲ ಅದೆಲ್ಲ ಸ್ವಲ್ಪ ಟೈಮ್ ಹಿಡೀತು. ಆ ಕಾರಣಕ್ಕಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಎವ್ರಿ ಟೈಮ್ ಕೂಡ ನಾನು ಅದೇ ಥರನೇ ಮಾಡ್ಕೊಂಡ್ಬಿಡ್ತೀನಿ, ಬೇಗ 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 ಮುಗಿಸ್ಕೊಂಡ್ಬಿಡ್ತೀನಿ. ನನಗೆ ಕೆಲಸ ನಿಧಾನ ಮಾಡೋರನ್ನ ಕಂಡ್ರೂ ಇಷ್ಟ ಆಗಲ್ಲ, ಬಟ್ ನಾನು ಅಷ್ಟು ನಿಧಾನ ಮಾಡೋದಿಲ್ಲ. ಇನ್ನು ಮನೆಯವರು ಇವತ್ತು ಅಪರೂಪಕ್ಕೆ ಟೀ ಮಾಡಿಕೊಡು ಅಂತ ಹೇಳಿದರು ಆಯಿತಾ. ಅವ್ರಿಗೆ ಟೀ ರೆಡಿ ಮಾಡಿಕೊಟ್ಟೆ. ಶುಂಠಿ ಮತ್ತು ಏಲಕ್ಕಿ ಎಲ್ಲ ಹಾಕಿ ಮಸಾಲ ಟೀ ಮಾಡಿದೆ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಇನ್ನು ಪಾಪುಗೆ ಹಾಲೆಲ್ಲ ಬಿಸಿ ಮಾಡಿ ಅವನಿಗೂ ಕೊಟ್ಬಿಟ್ಟೆ, ಅವರು ಕುಡಿಸ್ತಾರೆ ಪಾಪುಗೆ ಅಂತ ಹೇಳಿ ನನ್ನ ಕೆಲಸ ಮಾಡ್ಕೊಂಬಿಡೋಣ ಅಂತ. ಫಸ್ಟು ತಿಂಡಿಯನ್ನೆಲ್ಲ ಮಾಡಿ ಮನೆಯವರಿಗೆ ಮಕ್ಕಳಿಗೆ ಕೊಟ್ಬಿಟ್ರೆ ಅರ್ಧ ಕೆಲಸ ಆದಂಗೆ. ಅವಾಗ ನನ್ಗೆ ಅವರು ಅದನ್ನು ಕೊಡು ಇದನ್ನು ಕೊಡು ಹಸಿವಾಗ್ತಿದೆ ಅಂತ ರಗಳೆ ಮಾಡಲ್ಲ. ಅದಕ್ಕೆ ಫಸ್ಟು ತಿಂಡಿ ಮಾಡಿಬಿಡೋಣ ಅಂತ ಹೇಳಿ ಚಪಾತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಫಸ್ಟು ಹಿಟ್ಟನ್ನೆಲ್ಲ ಹಾಕಿ ಕಲಸಿ ಎತ್ತಿಟ್ಬಿಟ್ಟು ಆ ನಂತರ ನಾನು ಪಲ್ಯ ಮಾಡ್ಕೊಂಬಿಡೋಣ ಅಂತ. ನಾನಿಲ್ಲಿ ಚಪಾತಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಎಣ್ಣೆ ಹಾಕ್ಬಿಟ್ಟು ಕಲಸೋದಿಲ್ಲ, ನಾನು ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕಿ ಕಲಿಸ್ಕೊತೀನಿ. ನಂಗೆ ಅದು ಸಾಫ್ಟಾಗಿ ಬರುತ್ತೆ. ಚಪಾತಿನೂ ಅಷ್ಟೇ ಯಾವಾಗಲೂ ಕೂಡ ಗಟ್ಟಿ ಆ ಥರ ಎಲ್ಲ ಏನಾಗಿಲ್ಲ, ಸಾಫ್ಟಾಗೇ ಬಂದಿತ್ತು. ನಾನು ಚಪಾತಿ ಹಿಟ್ಟು ಕಲಸಿಟ್ಕೊಂಡು ಕೋಸಿತ್ತು, ಅದನ್ನೆಲ್ಲ ಕಟ್ ಮಾಡಿಕೊಂಡು ಪಲ್ಯ ಮಾಡ್ಕೊಂಬಿಡೋಣ ಅಂತ. ಸಾಮಾನ್ಯವಾಗಿ ಕೋಸು ನಂಗೆ ತುಂಬ ಇಷ್ಟ ಆಗುತ್ತೆ, ಪಲ್ಯ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇನ್ನು ಫ್ರೈಡ್ ರೈಸ್ಗೆ ನಾನು ಜಾಸ್ತಿ ಕೋಸು ಯೂಸ್ ಮಾಡ್ತೀನಿ, ನೀವು ನೋಡಿರ್ಬೋದು. ಇನ್ನೂ ಎಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡೆ, ಯಾಕಂದರೆ ಇದ್ರ ಪಲ್ಯ ಮಾಡಿ ನಾನು ಚಪಾತಿ ಮಾಡಿಬಿಟ್ರೆ ತಿಂಡಿ ಟೈಮ್ ಮುಗ್ದೋಗ್ಬಿಡುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆಗೆ ರೆಡಿ ಮಾಡ್ಕೊಂಬಿಡ್ಬೋದು. ಅವಾಗ ಮಕ್ಕಳು ಬಂದು ರಗಳೆ ಮಾಡೋದಿಲ್ಲ. ಒಂದೆರಡು ಚಪಾತಿ ಉಳಿದಿದ್ರು ಕೂಡ ಪಾಪು ಆಟ ಆಡ್ಕೋತಾ ತಿನ್ಕೋತಾನೆ ಅಂತ ಹೇಳಿ ಅಷ್ಟೇ. ಈ ಅಡುಗೆ ಮಾಡುವಾಗ ಈ ತರಕಾರಿಗಳನ್ನು ಮತ್ತು ಈರುಳ್ಳಿ, ಟೊಮ್ಯಾಟೊ ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಕೆ ಎಷ್ಟು ಟೈಮ್ ಹಿಡಿಯುತ್ತೆ ಅಲ್ವಾ? ನಿಮಗೂ ಹಾಗೆ ಹಾಗೆ ಅಂದರೆ ನನ್ನ ಥರನೇ ಯಾರ್ಯಾರು ಈ ಥರ ಕಟ್ ಮಾಡೋಕ್ಕೆ ಬೋರ್ ಅಂತ ಅನಿಸುತ್ತೋ ನಂಗೊಂದಿಷ್ಟು ಕಮೆಂಟ್ ಮಾಡಿ ಆಯಿತಾ. ಯಾಕಂದರೆ ಈ ಕಟ್ಟಿಂಗ್ಗೆ ತುಂಬಾ ಟೈಮ್ ಹಿಡಿಯೋದು. ಈ ಕೋಸು ಅಂತಲೇ ಅಲ್ಲ, ಎಲ್ಲ ಥರ ತರಕಾರಿನೂ ಅಷ್ಟೇ. ಇನ್ನು ಅದಕ್ಕೆ ಹಸಿಮೆಣಸು ಮತ್ತು ಈರುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ಟೊಮ್ಯಾಟೊ ನಾನು ಹಾಕ್ಕೊಂಡಿಲ್ಲ, ಟೊಮ್ಯಾಟೊ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಪಲ್ಯದಲ್ಲಿ, ಯಾಕಂದರೆ ಅದು ಸಾಫ್ಟ್ ಮಾಡಿಬಿಡುತ್ತೆ ಪಲ್ಯನ. ಅದಕ್ಕೆ ಇನ್ನು ಜೊತೆಗೆ ಅದೇ ಹಾಲೆಲ್ಲ ಬಿಸಿ ಆಯ್ತಲ್ವ, ಪಾಪುಗೂ ಹಾಕ್ಕೊಟ್ಬಿಟ್ಟೆ ಅದ್ರ ಮಧ್ಯದಲ್ಲೇ. ಜೊತೆಗೆ ಇದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಿರ್ಬೇಕಾದ್ರೆ ಒಂದು ಕಡೆ ನಾನು ಬೇಳೆ ಬೇಯಕ್ಕೆ ಇಟ್ಕೊಂಡಿದ್ದೆ. ಬೇಳೆ ಎಲ್ಲ ಬೇಯ್ತಾ ಇದ್ದರೆ ನನಗೆ ಇವತ್ತು ಹಬ್ಬ ಅಲ್ವಾ, ಹಬ್ಬಕ್ಕೆ ಹೋಳಿಗೆ ಮಾಡೋಕ್ಕೂ ರೆಡಿ ಆಗಿಬಿಡುತ್ತೆ ಅಂಥೇಳಿ ಆ ಕಡೆ ಬೇಳೆ ಕೂಡ ಬೇಯಿಸ್ಕೊತಾ ಇದ್ದೆ. ಪಲ್ಯಕ್ಕೆ ನಾನು ಎಲ್ಲ ಪಲ್ಯಕ್ಕೂ ಸಾಮಾನ್ಯವಾಗಿ ಶೇಂಗಾ ಹಾಕ್ತೀನಿ. ಯೂಶ್ವಲಿ ಶೇಂಗಾ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ, ಪಲ್ಯ ತಿನ್ನುವಾಗ ಸಿಗುತ್ತಲ್ವ ಅದಕ್ಕೆ. ಇನ್ನು ಪಲ್ಯ ಎಲ್ಲ ರೆಡಿ ಮಾಡ್ಕೊತಾನೆ ಆ ಕಡೆ ಬೇಳೆ ಬೇಯ್ತಾ ಇತ್ತು, ಬೇಳೆನೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಹೂರಣಕ್ಕೆ ಬೇಗ ಬೇಗ ರೆಡಿ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಬೇಗ ಮಧ್ಯಾಹ್ನದ ಅಡುಗೆನೂ ಕೂಡ ಆಗುತ್ತೆ ಅಂತ ಹೇಳಿ. ಯಾಕಂದರೆ ಮಕ್ಕಳಿಗೆ ತುಂಬ ಬೇಗ ಹಸಿವಾಗುತ್ತೆ, ಅದರಲ್ಲೂ ಹಬ್ಬದ ದಿನ ನಾವು ಬೇಕಾದರೆ ಹಸ್ಕೊಂಡಿದ್ಬಿಡ್ತೀವಿ. ಹಾಗಾಗಿ ಆಮೇಲೆ ನಾನು ಸ್ಪೆಷಲ್ ಏನು ಅಡುಗೆ ಮಾಡಿದ್ರು ಅವರು ತಿನ್ನೋದೆಲ್ಲ ಲೇಟ್ ಆಗಿಬಿಡ್ತು ಅಂತಂದರೆ ಅವಾಗ ಮಾಡಿನೂ ಯೂಸ್ ಇಲ್ಲ ಆಗ್ಬಿಡುತ್ತೆ ಅಂತೇಳಿ ತಿಂಡಿ ಮಾಡ್ಕೋತಾ ಮಾಡ್ಕೋತಾನೆ ನಾನು ಮಧ್ಯಾಹ್ನದ ಅಡುಗೆಗೂ ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ.
ಇನ್ನೇನು ಪಲ್ಯ ರೆಡಿ ಆಯಿತು, ಇನ್ನು ಚಪಾತಿ ಲಟ್ಟಿಸ್ಬೇಕು ಅಷ್ಟೇ.
ಚಪಾತಿ ಲಟ್ಟಿಸ್ತಾ ಇದ್ದೀನಿ. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಯಾಕಂದರೆ ತುಂಬ ಬೋರ್ ಆಗುತ್ತೆ ಅಲ್ವಾ ನಿಮಗೂ. ಇನ್ನೂ ಮಧ್ಯಾಹ್ನದ ಅಡುಗೆ ಎಲ್ಲ ತೋರ್ಸೋಕ್ಕುಂಟು. ನಮ್ಮನೇಲಿ ಚಪಾತಿ ಮಾಡಿದರೆ ಕಂಪ್ಲೀಟಾಗಿ ಖಾಲಿ ಆಗುತ್ತೆ. ಇನ್ನು ಬೇರೆ ಏನೇ ತಿಂಡಿ ಮಾಡಿದ್ರೂ ಸ್ವಲ್ಪನಾದರೂ ಉಳಿಯುತ್ತೆ ಆಯಿತಾ. ಚಪಾತಿ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ, ಅದಕ್ಕೆ ಎಸ್ಪೆಷಲಿ ಪಲ್ಯ ಚೆನ್ನಾಗಿರಬೇಕು. ನಾನ್ ವೆಜ್ ಆದರೆ ಅಂತೂ ಬಿಡಿ ತುಂಬಾ ಇಷ್ಟ ಆಗುತ್ತೆ. ವೆಜ್ಜಲ್ಲಿ ಈ ಥರ ಕೋಸು ಆಗಿರ್ಬೋದು, ಬೇರೆ ಯಾವುದೇ ತರಕಾರಿ ಹಾಕಿ ನೀಟಾಗಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಪಲ್ಯ ಮಾಡಿದ್ರೆ ಖಾಲಿ ಆಗುತ್ತೆ. ಇನ್ನು ಪಾಪುಗೆ ಪಲ್ಯ ಏನು ತಿನ್ನೋದಿಲ್ಲ ಅವನು, ಬರೀ ಒಂದು ಚಪಾತಿ ಕೈಯಲ್ಲಿ ಹಿಡ್ಕೊಂಡು ಪೀಸ್ ಪೀಸು ತಿಂತಾನೆ, ಅರ್ಧ ಭಾಗ ವೇಸ್ಟು ಕೂಡ ಮಾಡ್ತಾನೆ. ಇನ್ನು ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡು ಆಯಿತು, ಮಕ್ಕಳಿಗೂ ತಿನ್ನಿಸಿದ್ದು ಆಯಿತು. ಇನ್ನು ಒಂದು ಗುಡಿಸಿ ಒರೆಸ್ಕೊಂಬಿಡೋಣ ಅಂತ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡ್ಬಿಟ್ರೆ ಅರ್ಧ ಕೆಲಸ ಆಗಿಬಿಡುತ್ತೆ. ಯಾಕಂದರೆ ನಾನು ಆಮೇಲೆ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಇದನ್ನೆಲ್ಲ ಬಂದು ಮಾಡ್ತಾ ಕುತ್ಕೊಳ್ಳೋಕ್ಕಾಗಲ್ಲ ಅಂತ. ಅದಾದಮೇಲೆ ಇನ್ನು ಬೇಳೆ ಎಲ್ಲ ಬೆಂದಿದ್ದಾಗಿತ್ತು, ಅದನ್ನೆಲ್ಲ ನೀರು ಬಸ್ತಿ ಎತ್ತಿಟ್ಕೊಂಡ್ಬಿಟ್ಟು ಸ್ವಲ್ಪ ಹೂರಣ ರುಬ್ಕೋತಾ ಇದ್ದೀನಿ. ನನಗೆ ಯಾವಾಗಲೂ ಅಷ್ಟೇ ಹೋಳಿಗೆಗೆ ಹೂರಣನ ಈ ಥರ ಕಲ್ಲಲ್ಲೇ ರುಬ್ಕೊಬೇಕು, ಆವಾಗಲೇ ನನಗೆ ಕಂಫರ್ಟಬಲ್ ಆಗೋದಾಯ್ತಾ. ಏನೇನು ಬೇಕು ಅಡುಗೆಗೆ ಎಲ್ಲ ರೆಡಿ ಮಾಡಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟೆ. ಯಾಕಂದರೆ ಮನೆಯವ್ರ ಪೂಜೆ ಎಲ್ಲ ಮಾಡಿದರು, ಮಕ್ಳಿಗೆ ಸ್ನಾನ ಮಾಡಿಸಿ ಅವರು ಪೂಜೆ ಮಾಡ್ಕೊಂಡ್ಬಿಟ್ಟಿದ್ರು. ತಮ್ಮ ಬಂದಿದ್ದ ಹೆಂಗಿದ್ರು ಒಂದಿನ ಮೊದಲೇ, ತಮ್ಮನೂ ಇದ್ದ ಅಲ್ವಾ, ಬೇಗ ಬೇಗ ಎಲ್ಲ ಅಡುಗೆ ಮಾಡಿ ಮುಗ್ಸೋಣ ಅಂತ. ಅವ್ನು ಇವತ್ತೇ ಸಂಜೆನೇ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಅದಕ್ಕೆ ಬೇಗ ಎಲ್ಲ ಅಡುಗೆ ಮಾಡಿ ಊಟ ಮಾಡಿಸಿ ಕಳಿಸ್ಬೇಕು ಅಂತ ಹೇಳಿ ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡೆ. ಇನ್ನು ಅಡುಗೆಗೆ ಅಂತ ಅಂದರೆ ಅದೇ ಹೋಳಿಗೆಗೆ ಹೂರಣ ಮತ್ತು ಮೈದಾ ಹಿಟ್ಟೆಲ್ಲ ಕಲಸಿಟ್ಟಿದ್ದು ಎಲ್ಲದೂ ಆಗಿದೆ. ಇನ್ನು ಹೋಳಿಗೆ ಮಾಡ್ಕೊಬೇಕು, ಹಾಗೆ ಅನ್ನ ಮತ್ತು ಸಾಂಬಾರು ಮಾಡ್ಕೊಬೇಕು, ಸ್ವಲ್ಪ ಪಾಯಸನೂ ಮಾಡಬೇಕು. ಇಷ್ಟು ಮೆನ್ಯೂ ಇದೆ ಆಯಿತಾ. ಮತ್ತು ಪಕೋಡ ಮಾಡಬೇಕು ಅಂತ ಹೇಳಿದ್ದಾರೆ ಮನೆಯವರು, ಜೊತೆಗೆ ಹಪ್ಪಳ ಕರಿಬೇಕು. ಇಷ್ಟನ್ನು ಮಾಡ್ಕೊಬೇಕು. ಇನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
ಫಸ್ಟು ಹಾಲೊಂದು ಸ್ವಲ್ಪ ಕಾಯಿಸ್ಕೊಂಡ್ಬಿಡ್ತೀನಿ, ಯಾಕಂದರೆ ಪಾಯಸಕ್ಕೆ ಹಾಲೆಲ್ಲ ಬೇಕಲ್ಲ ಅದಕ್ಕೆ. ಇನ್ನು ನನ್ನ ತಮ್ಮ ಇದನ್ನೆಲ್ಲ ಅವನು ಒಂದಾ ಫೋನ್ ನೋಡ್ತಾ ಇರ್ತಾನೆ, ಇಲ್ಲ ನನ್ನ ಜೊತೆಗೆ ಬಂದು ಹೀಗೆ ಹರಟೆ ಹೊಡಿತಾ ಇರ್ತಾನೆ. ಕೆಲಸಕ್ಕಂತೂ ಹೆಲ್ಪ್ ಮಾಡಲ್ಲ, ಬಟ್ ಕೆಲವು ಸಲ ತುಂಬ ಹೆಲ್ಪ್ ಮಾಡ್ತಾನೆ. ಕೆಲಸ ಅಂದರೆ ಎಷ್ಟು ಹತ್ತು ಜನ ಮಾಡೋ ಕೆಲಸ ಒಂದು ಸಲನೇ ಮಾಡಿ ಒಬ್ಬನೇ ಮಾಡಿಬಿಡ್ತಾನೆ. ಇನ್ನು ಸಮ್ಟೈಮ್ಸಲ್ಲಿ ಏನು ಕೆಲಸ ಮಾಡಲ್ಲ ಆ ಥರ. ಬಟ್ ತುಂಬ ಇಷ್ಟಪಡ್ತಾನೆ ನನ್ನನ್ನು ನನ್ನ ತಂಗಿನ ಇಬ್ಬರೂ ಅಷ್ಟೇ. ನಮಗಿರೋನು ಒಬ್ಬನೇ ತಮ್ಮ. ಸೊ ಇನ್ನು ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಬಿಡೋಣ ಅಂತ ಒಬ್ಬಟ್ಟು ಸಾರು ಮಾಡ್ತಾಯಿದ್ದೀನಿ. ಬಟ್ ಇದು ನಮ್ಮ ಮನೆಯವ್ರಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ ಆಯಿತಾ, ಆದರೂ ಮಾಡ್ತಾಯಿದ್ದೀನಿ. ಬಟ್ ಬೇರೆ ಏನೂ ತರಕಾರಿ ಇರಲಿಲ್ಲ ಈಗ, ಅಂದರೆ ತರಕಾರಿ ಇದ್ದರೂ ನಂಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಓಕೆ, ಇದನ್ನು ತಿಂತಾರೆ ಇಷ್ಟಪಟ್ಟು ಅಂತ
ಸ್ವಾರ್ಥಿಗಳಲ್ಲ ಅವರು ಅಪ್ಪ ಮಕ್ಕಳು.
ಅವರು ಇನ್ನು ಸ್ವಾರ್ಥಕ್ಕೆ ಇನ್ನೊಂದು ಹೆಸರು ಅವರೇ.
ಅಂದ್ಕೊಂಡು ಸ್ವಲ್ಪ ಸ್ಪೆಷಲಾಗಿ ಏನೇನೋ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಏನು ಹೇಳ್ತಾರೆ ಅಂತ, ಬಟ್ ಚೆನ್ನಾಗಿ ಬಂದಿತ್ತು.
ಅಪ್ಪ ಮಕ್ಕಳು ಸೊಸೆಂದ್ರು.
ಇನ್ನು ಸಾಂಬಾರಾಯಿತು, ಆ ಕಡೆ ಪಾಯಸಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ತಂದಿರೋ ಸೊಸೆದ್ರು ಎಂತ.
ನಾನಿಲ್ಲಿ ಶಾವಿಗೆ ಪಾಯಸ ಮಾಡ್ತಾಯಿಲ್ಲ, ಕ್ಯಾರೆಟ್ ಪಾಯಸ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಪಾಯಸ ಲಾಸ್ಟ್ ಟೈಮ್ ಮಾಡಿದಾಗ ಪಾಪು ಎಲ್ಲ ತುಂಬ ಇಷ್ಟಪಟ್ಟು ತಿಂದಿದ್ದು, ಅದಕ್ಕೆ ಕ್ಯಾರೆಟ್ ಪಾಯಸ ಮಾಡ್ತೀನಿ. ಸಾಂಬಾರು ಕೂಡ ಚೆನ್ನಾಗಾಯಿತು, ಇನ್ನು ಪಾಯಸನೂ ರೆಡಿ ಆಯಿತು. ಹೋಳಿಗೆ ತಟ್ಟಬೇಕಾಯ್ತಾ. ಹೋಳಿಗೆ ನಾನು ಜಾಸ್ತಿ
ನೋಡಿ, ನನ್ನ ತಮ್ಮ ನಾನು ಇಬ್ರು ಸೇರಿ ಅಡಿಗೆ ಮಾಡ್ತಾ ಇದ್ದೀವಿ.
ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ಒಂದು ಹೋಳಿಗೆನೂ ತಿನ್ನಲ್ಲ ಮನೇಲಿ, ಮತ್ತು ನನ್ನ ಮಗನೂ ತಿನ್ನಲ್ಲ, ನಾನೊಬ್ಬಳೇ ತಿನ್ನೋದು. ನನ್ನ ತಮ್ಮನೂ ತಿನ್ನಲಿಲ್ಲ ಹೋಳಿಗೆನ. ಅಮ್ಮ ಮನೆಗೆ ಒಂದೆರಡು ಕೊಟ್ಟು ಕಳಿಸ್ಬೇಕು, ಬಿಟ್ಟರೆ ಅಲ್ಲೇನಾದ್ರು ತಿನ್ನಬೇಕು. ಇವನು ತಿನ್ನಲ್ಲ, ಯಾರೂ ತಿನ್ನಲ್ಲ. ಬಟ್ ನನಗೆ ಮಾತ್ರ ತುಂಬಾ ಇಷ್ಟ. ಇನ್ನು ಹೋಳಿಗೆ ತಟ್ಟೋಕೆ ಸ್ಟಾರ್ಟ್ ಮಾಡಿದೆ, ಬಟ್ ಜಾಸ್ತಿ ಮಾಡಿರಲಿಲ್ಲ ಆಯಿತಾ. ನಾನು ಆವಾಗಲೇ ಹೇಳ್ದಂಗೆ ನಾನು ಒಬ್ಬಳೇ ತಿನ್ನೋದು ಮನೇಲಿ, ಬೇರೆ ಯಾರೂ ತಿನ್ನಲ್ಲ. ತಿಂದರೂ ಒಂದು ಹೋಳಿಗೆ ತಿನ್ಬೋದು ಅಷ್ಟೇ. ನಾನು ಮಾತ್ರ ಒಂದು ನಾಲ್ಕೈದು ಹೋಳಿಗೆ ತಿಂತೀನಿ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಬೇಗ ಬೇಗ ಮಾಡಿಬಿಟ್ಟೆ, ಮಾತ್ರ ಬೇಗ ಮುಗ್ದೋಯ್ತು. ಒಂದು ಅರ್ಧ ಗಂಟೆಲೆಲ್ಲ ಹೋಳಿಗೆ ಕೆಲಸ ಕಂಪ್ಲೀಟೆಡ್. ನಾವಿಷ್ಟು ದೊಡ್ಡವರಾದರೂ ನಾವು ಚಿಕ್ಕವರಿದ್ದಾಗ ಅಮ್ಮ ಮಾಡ್ತಾಯಿದ್ದಿದ್ದು ಹೋಳಿಗೆನೇ ನೆನಪಾಗತ್ತೆ. ಅಮ್ಮ ನಮ್ಮ ಮನೇಲೆಲ್ಲ ಹೇಗಿತ್ತು ಅಂದರೆ, ನಾನು ನನ್ನ ತಂಗಿ ತಮ್ಮ ಎಲ್ಲ ಕೂತ್ಕೊಂಡಿರ್ತಿದ್ವಿ, ಅಮ್ಮ ಹೋಳಿಗೆ ತಟ್ಟೋರು. ಅದ್ರಲ್ಲಿ ನಮಗೆ ಒಂದಿಷ್ಟು ಕೆಲಸ ಕೊಡೋರು. ತಮ್ಮ ತುಂಬ ಚಿಕ್ಕವನಾಗಿದ್ದ. ನಮ್ಮ ಮನೇಲಿ ಏನಿತ್ತು ಅಂದರೆ, ಮೈದಾ ಹಿಟ್ಟನ್ನು ಉಂಡೆ ಕಟ್ಕೊಡೋ ಕೆಲಸ ನನಗೆ, ಹೂರಣನ ಉಂಡೆ ಕಟ್ಕೊಡೋ ಕೆಲಸ ನನ್ನ ತಂಗಿಗೆ. ಈ ಥರ ಕೆಲಸ ಹಂಚ್ಕೊಂಡು ಮಾಡ್ತಾಯಿದ್ವಿ. ರಾತ್ರಿ ಪೂರ್ತಿ ನಿದ್ರೆ ಬಿಟ್ಟು ಹೋಳಿಗೆ ಮಾಡ್ತಾಯಿದ್ವಿ ಆಯಿತಾ. ಅದೇ ಒಂಥರ ಮೆಮೊರಿಬಲ್. ಇವತ್ತು ಎಲ್ಲ ಇದ್ದರೂ ಏನೋ ಒಂದಿಲ್ಲ, ಬಟ್ ಅವಾಗ ಏನೂ ಇರಲಿಲ್ಲ, ತುಂಬ ಖುಷಿ ಇತ್ತು. ಒಂಥರ ಈ ಹೋಳಿಗೆ, ಕರ್ಜಿಕಾಯಿ ಈ ಥರದ್ದೆಲ್ಲ ಮಾಡೋವಾಗ ಆ ಥರದ್ದೆಲ್ಲ ವಿಚಾರಗಳು ನೆನಪಾಗ್ತಿರುತ್ತೆ. ಇನ್ನು ನಾನು ಹೋಳಿಗೆ ತಟ್ತಾಯಿದ್ರೆ ನಮ್ಮ ಮನೆಯವರು ಅದನ್ನು ಫ್ರೈ ಮಾಡ್ತಾಯಿದ್ರು. ಅದಕ್ಕೆ ಬೇಗ ಬೇಗ ಕೆಲಸ ಆಯಿತು. ನನ್ನ ತಮ್ಮ ವೀಡಿಯೋ ಮಾಡ್ತಾಯಿದ್ದಾನೆ ನೋಡಿ.
ಅಂದರೆ ಇಬ್ಬರೂ ಸೇರಿಕೊಂಡು ಮಾಡಿದ್ದಕ್ಕೆ ಬೇಗ ಬೇಗ ಕೆಲಸ ಆಯಿತು. ನಾನು ಈ ಥರ ಹೋಳಿಗೆ, ಚಪಾತಿ, ರೊಟ್ಟಿ ಈ ಥರ ಎಲ್ಲ ಮಾಡಬೇಕಾದ್ರೆ ನಮ್ಮ ಮನೆಯವರು ಫ್ರೈ ಮಾಡೋಕ್ಕೆ, ಅದನ್ನು ಬೇಯಿಸೋಕ್ಕೆಲ್ಲ ಬಂದುಬಿಡ್ತಾರೆ. ಸೊ ಹೆಲ್ಪ್ ಮಾಡ್ತಾರೆ. ಸೊ ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸನೂ ಆಯಿತು. ನನ್ನ ಅಡುಗೆಗೆ ಹೋಳಿಗೆ ರೆಡಿಯಾಗಿದೆ ನೋಡಿ, ಇಷ್ಟು ಹೋಳಿಗೆ ಆಯಿತು.
ಹೋಳಿಗೆ,
ಇನ್ನು ಈರುಳ್ಳಿ ಪಕೋಡ ಆಯಿತು, ಇನ್ನು ಕ್ಯಾರೆಟ್ ಪಾಯಸ, ಮತ್ತು ಇನ್ನು ಒಬ್ಬಟ್ಟು ಸಾರು, ಮತ್ತಿನ್ನು ಅನ್ನ ಕೂಡ ಮಾಡಿ ಇಟ್ಟಿದ್ದೆ.
ಇನ್ನು ಈರುಳ್ಳಿ ಪಕೋಡ, ಕ್ಯಾರೆಟ್ ಪಾಯಸ,
ಇಷ್ಟು ಅಡುಗೆನೂ ರೆಡಿ ಆಯಿತು. ಇನ್ನು ಊಟ ಮಾಡಬೇಕು, ಊಟಕ್ಕೆ ಕೂರ್ಬೇಕಷ್ಟೇ.
ಇನ್ನು ಸಾಂಬಾರು, ಒಬ್ಬಟ್ಟು ಸಾರು ಮಾಡಿದ್ದೀನಿ.
ಇನ್ನು ನನ್ನ ಮಗ ಆಲ್ರೆಡಿ ಹಸಿವಾಗ್ತಿದೆ ಅಂತ ಹೇಳ್ತಿದ್ದಾನೆ. ಆಲ್ರೆಡಿ ಇವತ್ತು ಹೆಚ್ಚು ಕಡಿಮೆ ಪ್ರತಿ ಹಬ್ಬದಲ್ಲೂ ಹನ್ನೆರಡುವರೆ ಒಂದು ಗಂಟೆಗೆ ಅಡುಗೆ ಆಗಿರ್ತಿತ್ತು.
ಇನ್ನು ನಮ್ಮ ಮನೆಯವರು ಪಕೋಡ ಮಾಡ್ತಾ ಇದ್ದಾರೆ.
ಬಟ್ ಇವತ್ತು ಎರಡು ಗಂಟೆ ಆಯಿತು. ಒನ್ ಅವರ್ ಲೇಟಾಗೋಯಿತು, ಏನು ಮಾಡೋದು. ಈಗ ಇವರು ಪಕೋಡ ಆಗಿದ್ಮೇಲೆ ಸ್ವಲ್ಪ ಹಪ್ಪಳ ಕರಿಯೋಕ್ಕೆ ಹೇಳಿದ್ದೀನಿ, ಹಪ್ಪಳ ಕರಿತೀನಿ ಅಂತ ಹೇಳಿದ್ದಾರೆ. ಅಕ್ಕಿ ಹಪ್ಪಳ ನಾನು ಮನೆಯಲ್ಲೇ ಮಾಡಿಟ್ಟಿರೋ ಹಪ್ಪಳ ಅದು. ನಾನು ನಿಮಗೆ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅದನ್ನು ಹೇಗೆ ಮಾಡೋದು ಅಂತ ಹೇಳಿ. ನನ್ನ ಮಗ ಟಿ ವಿ ನೋಡ್ಕೊತ ಮುಖ ಊದಿಸ್ಕೊಂಡು ಕೂತ್ಕೊಂಡಿದ್ದಾನೆ, ನೋಡ್ಬೋದು ನೀವೇ. ಹಸಿವಾಗಿದೆ ಅವನಿಗೆ. ತಮ್ಮ ಫೋನ್ ನೋಡ್ಕೊತಾ ಇದ್ದ, ಪಾಪು ಮಲ್ಕೊಂಡಿದ್ದ. ಪಾಪು ಮಲ್ಕೊಂಡಿದ್ದಕ್ಕೆ ನಾವು ಸ್ವಲ್ಪ ನೆಮ್ಮದಿಯಾಗಿ ಊಟ ಮಾಡ್ಬೋದಿಲ್ಲ ಅಂದರೆ ಓಡಾಡ್ತಿರ್ತಾನೆ ಮಧ್ಯದಲ್ಲಿ ಬಂದು. ಹಾಗಾಗಿ ಇನ್ನು ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಂದರೆ ಹಬ್ಬದ ದಿನ ಒಂದು ಸ್ಪೆಷಲ್ ಏನಂದರೆ, ನಾವು ಎಲ್ಲ ವೆರೈಟೀಸ್ ಅಡುಗೆ ಮಾಡಿದ್ರು ಎಲ್ಲರೂ ಒಟ್ಟಿಗೆ ಕೂತ್ಕೊ ಊಟ ಮಾಡ್ತೀವಲ್ಲ, ಅದೇ ಒಂದು ವಿಶೇಷ. ನಮ್ಮನೇಲಿ ಯಾವಾಗಲೂ ಒಟ್ಟಿಗೆ ಕೂತು ಊಟ ಮಾಡ್ತೀವಿ, ಅದೊಂದು ಅಭ್ಯಾಸ ನಮಗೆ. ಇನ್ನು ಹೋಳಿಗೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆ ಖುಷಿನೇ ಬೇರೆ. ಅದು ಹಬ್ಬದಲ್ಲಂತೂ ಬಿಡಿ, ಹೇಳೋದೇ ಬೇಡ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಹೋಳಿಗೆ ಮತ್ತು ತುಪ್ಪ, ಕ್ಯಾರೆಟ್ ಪಾಯಸ ತುಂಬಾ ಚೆನ್ನಾಗಿತ್ತು. ನಾನು ಪಾಯಸ ತಿಂದಿದ್ದಕ್ಕಿಂತ ಹೋಳಿಗೆ ತಿಂದಿದ್ದೇ ಜಾಸ್ತಿ, ನಾನು ಬೇರೇನು ಊಟನೇ ಮಾಡಲಿಲ್ಲ. ಎಲ್ಲ ಮುಗಿಸ್ಕೊಂಡು ಸಂಜೆ ಆದಮೇಲೆ ಪ್ರತಿ ಹಬ್ಬದಲ್ಲೂ ದೇವಸ್ಥಾನಕ್ಕೆ ಹೋದ್ರೇ ಅದು ಫುಲ್ ಫೀಲ್ ಆಗೋದು, ಆ ದಿನ ಪರಿಪೂರ್ಣ ಆಗೋದೇ ಅವಾಗ ಅಲ್ವಾ. ಇನ್ನು ರಾತ್ರಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ಶೃಂಗೇರಿಯಲ್ಲಿ ಗುರುಗಳ ಒಂದು ಎಪ್ಪತ್ತೈದನೇ ವರ್ಷದ ಒಂದು ಸಂಭ್ರಮ ನಡೀತಾ ಇದೆ ಆಯಿತಾ. ಅದಕ್ಕೆ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ದೇವಸ್ಥಾನ ಪೂರ್ತಿ ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ನಾನು ಈ ಸ್ಯಾರಿ ವೇರ್ ಮಾಡಿದ್ದೆ, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ.
ಚೋಟು ಅಂದ್ರೆ ನಮ್ಮ ನಮ್ಗೆ ನೆನಪು ಹೋಗಿದೆ.
ಇಲ್ಲಿ ನೋಡು ಮಗ,
ಆಯ್,
ಹಂಗೆ ಈ ಕಡೆ ತಿರ್ಗಿ ಹಿಂಗೆ ಟರ್ನ್ ಆಗ, ಈ ಕಡೆ ಬಾ, ದೇವಸ್ಥಾನ ತೋರ್ಸೋಣ.
ಇದನ್ನ ಕಾಣ್ತಾನೆ ಇಲ್ಲ ಮರೆ. ಆ ಈಗ ಮೋರಿ ಕಣ್ಣು ಅಲ್ಲಿ ಆಟೋ ಬರ್ತೀವಿ ದಮಾರ್. ಹಾಯ್.
ಇನ್ನು ದೇವಸ್ಥಾನದಲ್ಲಿ ರಾಮನಾಮವನ್ನು ಬರಿತಾ ಇದ್ರು. ಅದನ್ನು ಕೂಡ ನನ್ನ ಮಗ ಮತ್ತು ನಮ್ಮ ಮನೆಯವರಿಬ್ಬರು ತೊಗೊಂಡು ಬರೆದ್ರು. ನಾನು ಬರೆಯೋದಕ್ಕೆ ವೀಡಿಯೋ ಮಾಡ್ಕೋತಾ ಇದ್ನಲ್ಲ, ಆಗಲೇ ಇಲ್ಲ. ಅದನ್ನು ಕೂಡ ಬರೆದು ದೇವ್ರ ದರ್ಶನವನ್ನು ಮಾಡಿ ಅಲ್ಲಿಂದ ಮನೆಗೆ ಹೊರಟ್ವಿ. ಇದಾಗಿತ್ತು ನನ್ನ ಇವತ್ತಿನ ದಿನದ ಯುಗಾದಿ ಹಬ್ಬದ ಸಂಭ್ರಮ. ಈ ವಿಡಿಯೋನ ನೋಡಿ ಯಾರಿಗಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಎಲ್ಲ ವಿಡಿಯೋಸ್ಗಳನ್ನು ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದು ವಿಶೇಷವಾದ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮೆಲ್ಲರ ಜೊತೆ ಸಿಗ್ತೀನಿ. Thank you, thanks for watching. See you again, bye.